ಹಾಯ್ ಎಲ್ರಿಗೂ ನಮಸ್ಕಾರ, welcome to Savi's dairy. Actually ಇವತ್ತು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ರೀಸೆಂಟಾಗಿ ನಾವು ಮಂಗಳೂರು ಟ್ರಿಪ್ ಹೋಗಿದ್ವಿ ಅಂತ ನಾನು ಆಲ್ರೆಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಫಸ್ಟ್ ಡೇ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಸೆಕೆಂಡ್ ಡೇ ದಿನ ಬಾಕಿ ಇದೆ, ಅಪ್ಲೋಡ್ ಮಾಡಿಲ್ಲ. ಥರ್ಡ್ ಡೇ ವೀಡಿಯೋನ ಇವಾಗ ಅಪ್ಲೋಡ್ ಮಾಡೋಣ ಅಂತ. ಅದು ಆ್ಯಕ್ಚುಲಿ ನಾನು ವ್ಲಾಗ್ ಮಾಡುವಾಗ ವೀಡಿಯೋ ಸ್ಟಾರ್ಟು ಮಾಡಿಲ್ಲ, ವೀಡಿಯೋ ಎಂಡೂ ಮಾಡಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಕ್ಲಾರಿಟಿ ಇರಲಿ ಅಂತ ನಾನು ಸ್ಟಾರ್ಟಿಂಗೇ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಾವು ಥರ್ಡ್ ಡೇ ಬಂದು ಮೂಡುಬಿದ್ರೆಯಲ್ಲಿರೋ ಸಾವಿರ ಕಂಬಗಳ ಬಸದಿ ಅಂತ ಜೈನ ಮಂದಿರ ಇದೆಯಲ್ಲ, ಅಲ್ಲಿಗೆ ಹೋಗಿದ್ವಿ. ಮತ್ತು konajekallu ಅಂತ ಒಂದು ಟ್ರೆಕ್ಕಿಂಗ್ ಪಾಯಿಂಟ್, ಅದು ಆ್ಯಕ್ಚುಲಿ ಮೇಲ್ಗಡೆ ದೇವಸ್ಥಾನ ಇದೆ, ಗುಡ್ಡ ಹತ್ಕೊಂಡು ಹೋಗಬೇಕು, ತುಂಬ ದೂರ, ಒಂದು 2 ಕಿಲೋಮೀಟರ್ಸ್ ಆಗ್ಬೋದು, ಅಷ್ಟು ದೂರ ಹೋಗಬೇಕಾಗಿತ್ತು. ಅಲ್ಲಿಗೆ ಹೋಗಿದ್ವಿ. ತುಂಬ ಫನ್ ಆಗಿತ್ತು, ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಹೇಗೆ ಸ್ಟಾರ್ಟ್ ಆಯಿತು ಅಂತ ನಾನು ಹೇಳಬೇಕು ಅಂದ್ಕೊಂಡೆ. ಆ್ಯಕ್ಚುಲಿ ನಾವು ಪ್ಲ್ಯಾನ್ ಮಾಡಿದ್ದು 2 ಡೇಸ್ ಮಾತ್ರ. ನಾವು ಬ್ಯಾಂಗ್ಳೂರಿಂದ ಹೋಗಿದ್ದು 2 ಡೇಸ್ ಮಾತ್ರ ನಾವು ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಬಟ್ ಥರ್ಡ್ ಡೇ ಏನಾಯಿತು ಅಂದರೆ, ಮಲ್ಲಿಕಾರ್ಜುನಂಗೆ ನಮ್ಮನ್ನು ಕಳ್ಸೋಕ್ಕೆ ಇಷ್ಟನೇ ಇರಲಿಲ್ಲ. ಅವನದು 2 ಡೇಸೇ ಲೀವ್ ಇದ್ದಿದ್ದು. ಬಟ್ ಅವನು ಏನು ಹೇಳ್ದ ಅಂದರೆ, ನೆಕ್ಸ್ಟ್ ಇನ್ನೊಂದು ದಿನ ಇರಿ, ಇನ್ನೊಂದು ತುಂಬ ಫೋರ್ಸ್ ಮಾಡ್ದೆ, ಇನ್ನೊಂದು ದಿನ ಇರಿ ಅಂತ. ಥರ್ಡ್ ಡೇ ಬಂದು ಅವ್ನಿಗೆ ವರ್ಕ್ ಇತ್ತು. ಬಟ್ ಅವನು ಪರ್ಮಿಷನ್ ತೊಗೊಂಡು ನಾನು 11 o'clock ಅಷ್ಟೊತ್ತಿಗೆ ಬಂದುಬಿಡ್ತೀನಿ, ಆಮೇಲೆ ಎಲ್ಲರೂ ಎಲ್ಲಾದರೂ ಹೋಗೋಣ, ಅಷ್ಟರಲ್ಲಿ ನೀವು ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಎಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿರಿ ಅಂತ ಹೇಳಿಬಿಟ್ಟು ಅವನು ಡ್ಯೂಟಿಗೆ ಹೋಗಿದ್ದಾನೆ ಬೆಳಿಗ್ಗೆನೆ. ನಾವು ಎದ್ಬಿಟ್ಟು ಸುಮ್ಮನೆ ಸರ್ಚ್ ಮಾಡ್ತಾಯಿದ್ದೀವಿ ಗೂಗಲಲ್ಲಿ. ನಮಗೆ ಬ್ಯಾಂಗ್ಳೂರಲ್ಲಿದ್ರೇ ಎಲ್ಲಿ ಹೋಗಬೇಕು, ಅಲ್ಲಿ ಹೋಗ್ಬೇಕು, ಆಚೆಗೆ ಹೋಗ್ಬೇಕಂತ ಎಲ್ಲಿ ಹೋಗ್ಬೇಕಂತ ಗೊತ್ತಾಗಲ್ಲ. ಇನ್ನು ಮಂಗಳೂರಲ್ಲಿ ನಮ್ಗೆ ಏನು ಗೊತ್ತಿರುತ್ತೆ ಅಂತ. ಮಲ್ಲಿಕಾರ್ಜುನಣ್ಣ ಡ್ಯೂಟಿಯಿಂದ ಸ್ವಲ್ಪ ಲೇಟಾಗಿ ಬಂದರು, 12, 12:30 ಏನೋ ಆಗಿತ್ತು, ಅಷ್ಟೊತ್ತಿಗೆ ಬಂದರು. ನಮ್ಗೆ ಇನ್ನೂ ಫುಲ್ ಸಿಟ್ಟು ಬಂದುಬಿಟ್ಟಿದೆ, ಇವನು ಸುಮ್ಮನೆ ಟೈಮ್ ಪಾಸ್ ಮಾಡಿಸ್ತಾ ಇದ್ದಾನೆ ಇಲ್ಲಿ ಇಟ್ಕೊಂಡ್ಬಿಟ್ಟು ಊರಿಗಾದ್ರೂ ಹೋಗ್ತಾ ಇದೆ ಅಂತ ಫುಲ್ ಕೋಪ ಮಾಡ್ಕೊಂಡಿದ್ರು. ಅದಕ್ಕೆ ಆಮೇಲೆ ನಮಗೆ ಪ್ಲೇಸು ಸಿಗ್ತಾಯಿಲ್ಲ ಎಲ್ಲಿ ಹೋಗಬೇಕು ಅಂತ. ಸ್ವಲ್ಪ ಎಲ್ಲರ ಮಿಡಲಲ್ಲೂ ಕಿರಿಕಿರಿ ಆಯಿತು. ಸೊ ಫೈನಲಿ ನಾವು ಸರ್ಚ್ ಮಾಡಿ ಮೂಡುಬಿದ್ರೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ.
ಆ್ಯಕ್ಚುಲಿ ಮಧ್ಯಾಹ್ನ 3 ಗಂಟೆಗೆ ಸ್ಟಾರ್ಟ್ ಮಾಡತ್ತೀವಿ ಟ್ರಿಪ್. ಇಂಥ ಟ್ರಿಪ್ ಯಾರೂ ಮಾಡಿರ್ಲಿಕ್ಕಿಲ್ಲ, ಮಾಡೋದು ಇಲ್ಲ ಮುಂದೆ. ಎಲ್ಲರೂ ಫುಲ್ ಬೇಜಾರ್ದಾಗ, ಫ್ರಸ್ಟ್ರೇಷನ್ನಾಗ, ಫುಲ್ ಸಿಟ್ಟಿನ್ಯಾಗ ಹೊಂಟಾರ. ಅದು ಘಾಟ್ ಸೆಕ್ಷನ್ದಾಗ ಎಲ್ಲಿ ತೊಗೊಂಡು ಹೋಗಿದಾರ ಅಂತ ಗೊತ್ತಿಲ್ಲ.
ನಾವು ಮನೆಯಿಂದ ಸ್ಟಾರ್ಟ್ ಮಾಡಿದಾಗಲೇ ಆಫ್ಟರ್ನೂನ್ ಮಧ್ಯಾಹ್ನ 3 ಗಂಟೆ ಆಗಿದೆ, ಓಕೆನಾ. ಮಾರ್ನಿಂಗ್ ತಿಂಡಿ ತಿಂದಿರೋದು, ಅದಾದಮೇಲೆ ಊಟ ಮಾಡಿಲ್ಲ. ಸರಿಯಾಗಿ ಹೋಗ್ತಾ ಎಲ್ಲಾದರೂ ಆಚೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಆದ್ವಿ. 3 o'clockಗೆ ಮನೆಯಿಂದ ಹೊರಟ್ವಿ. ಎಲ್ಲರೂ ಫುಲ್ ಬೇಜಾರಲ್ಲೇ ಸ್ಟಾರ್ಟ್ ಮಾಡಿದರು, ಯಾಕಂದರೆ ಸ್ವಲ್ಪ ಎಲ್ಲರ ಮಧ್ಯೆನೂ ಕಿರಿಕಿರಿ ಆಗಿತ್ತಲ್ಲ. ನಾವು ಮಲ್ಲಿಕಾರ್ಜುನನಿಗೆ ಫುಲ್ಲು ನೀವು ಲೇಟಾಗಿ ಬಂದ್ರಿ ಆ ಥರ ಎಲ್ಲ ಆಗಿರೋದ್ರಿಂದ ಸ್ವಲ್ಪ ಎಲ್ಲರ ಮಧ್ಯೆನೂ ಕಿರಿಕಿರಿ ಇತ್ತು. ಬಟ್ ಟ್ರಿಪ್ ಸ್ಟಾರ್ಟ್ ಆದಮೇಲೆ ಅದೇನೂ ಇರಲಿಲ್ಲ, ಅದೆಲ್ಲ ಮರ್ತೋಗುತ್ತೆ. ಮಲ್ಲಿಕಾರ್ಜುನಣ್ಣ ಜೊತೆ ನಾವು ಎಷ್ಟು ಜಗಳ ಮಾಡಿದ್ರೂ ಅದು ಯಾವತ್ತೂ ಕಂಟಿನ್ಯೂ ಆಗಲ್ಲ. ಅದೊಂದು 2 hours 3 hours ಆವಾಗಷ್ಟೇ ಇರುತ್ತೆ. ಒಂದು ಮೋರ್ ದ್ಯಾನ್ 30 ಕಿಲೋಮೀಟರ್ಸ್ ಏನೋ ನಮಗೆ ಡಿಸ್ಟೆನ್ಸ್ ಇತ್ತು ಅನಿಸುತ್ತೆ. ಹೋದ್ವಿ. ನಮಗೆ ಫಸ್ಟ್ ಅಷ್ಟು ದೂರ ಹೋಗೋ ಮಿಡಲಲ್ಲಿ ಇನ್ಯಾವುದಾದ್ರೂ ಸಿಕ್ಬಿಟ್ರೆ ಅಲ್ಲೇ ಹೋಗಿ ಸುಮ್ಮನೆ ಸುತ್ತಾಡ್ಕೊಂಡು ಬಂದುಬಿಡೋಣ ಥರ ಅಂದ್ಕೊಂಡೇ ಹೋಗ್ತಾಯಿದ್ದೀವಿ ನಾವು.
ಮಿಡಲಲ್ಲಿ ನಮಗೊಂದು ರೆಸಾರ್ಟು ಕಾಣಿಸ್ತು, ತುಂಬ ಚೆನ್ನಾಗಿತ್ತು. ಅದ್ರ ಕ್ಲಿಪ್ಪಿಂಗ್ಸ್ ನಾನು ಇವಾಗ ಆ್ಯಡ್ ಮಾಡ್ತೀನಿ. ಅಂದರೆ ನಮ್ಗೆ ಅದು ರೆಸಾರ್ಟ್ ಅಂತ ಗೊತ್ತಿಲ್ಲ ಆ್ಯಕ್ಚುಲಿ, ಅದೇನೋ ಈ ಥರನೇ ಟೂರಿಸ್ಟ್ ಪ್ಲೇಸ್ ಥರ ಮಾಡಿದ್ದಾರೆ ಅಂತ ಅಂದ್ಕೊಂಡು ನಾವು ಅಲ್ಲಿ ಹೋಗಿ ಸೆಕ್ಯೂರಿಟಿ ಕೇಳಿದ್ವಿ. ಬಟ್ ಅವರು ಇಲ್ಲ, ಇದು ಪ್ರೈವೇಟ್ ರೆಸಾರ್ಟು ಅಂತ ಹೇಳಿದ್ರು. ಬಟ್ ಪ್ಲೇಸ್ ಚೆನ್ನಾಗಿತ್ತು, ಒಳಗಡೆ ಚೆನ್ನಾಗಿರ್ಬೋದು ಅಂತ ನಮ್ಗೆ ಅನಿಸ್ತು. ಒಳಗಡೆ ಈ ಥರ ಹ್ಯಾಂಗಿಂಗ್ ಬ್ರಿಡ್ಜ್ ಥರ ಇರೋದಕ್ಕೋಸ್ಕರ ನಾವು ಮೋಸ್ಟ್ಲಿ ಅಲ್ಲಿ ಗೇಮ್ಸ್ ಏನಾದರೂ ಇರುತ್ತೆ, ಅದಕ್ಕೋಸ್ಕರ ಈ ಥರ ಮಾಡಿದ್ದಾರೆ ಅಂದ್ಕೊಂಡು ಹೋಗಿ ಕೇಳಿದ್ವಿ. ಬಟ್ ಅದು ಆಗಿರಲಿಲ್ಲ ಆ ಥರ. ರೋಡಲ್ಲಿ ಪಾಸ್ ಆಗ್ತಾ ಕಬ್ಬಿನ ಹಾಲು ಕಾಣಿಸ್ತು. ಕುಡ್ಬಿಟ್ಟು ಸ್ವಲ್ಪ ಎನರ್ಜಿ ತೊಗೊಂಡ್ಬಿಟ್ಟು ಹೋಗೋಣ. ಮಾರ್ನಿಂಗ್ ತಿಂಡಿ ತಿಂದಿರೋದು ಎಲ್ರೂ, ಯಾರೂ ಊಟ ಮಾಡಿರಲಿಲ್ಲ.
ಏನ ಏನು
ಹೊಟ್ಟೆ ಆಂಟಿ ಓದಿನ ಏನು ಹೊಟ್ಟಿಗೆ ಯಾವಾಗ ಏನು ಒಂದು ಕಬ್ಬಿನ ಜ್ಯೂಸ್ ಕುಡಿಯಕ್ಕೆ ಬಂದೆ.
ಏನ್ ಹೇಳಿ? ಹಾಯ್ ಫ್ರೆಂಡ್ಸ್, ಅಯ್ಯೋ ಮಲ್ಲಿಕಾರ್ಜುನ ಕಬ್ಬಿನ ಜ್ಯೂಸ್ ಕುಡಿಯಕ್ಕೆ.
ರೆಸಾರ್ಟ್ಗೆ ಹೋಗಿದ್ದೆ, ಏನೂ ಆಗಿಲ್ಲ, ವಾಪಸ್ ಬಂದೆ. ಮೂಡುಬಿದ್ರಿಗೆ ಹೋಗಿನ ಪ್ಲ್ಯಾನ್ ಏನು? ಹಾಯ್ ಫ್ರೆಂಡ್ಸ್, ಮೂಡುಬಿದ್ರಿಗೆ ಹೋಗ್ತಾ ಇದ್ದೇವೆ. ಏನು ಪ್ಲ್ಯಾನಿಂಗ್ ಇಲ್ಲ, ಏನಿಲ್ಲ, ಜ್ಯೂಸ್ ಕುಡಿತಾ ಇದ್ದೇವೆ.
ನಮ್ಮಂತ ಟ್ರಿಪ್ ಯಾರು ಮಾಡಲ್ಲ. ಮಧ್ಯಾಹ್ನ 3 ಗಂಟೆಗೆ ಸ್ಟಾರ್ಟ್ ಮಾಡ್ತೇವೆ ಟ್ರಿಪ್.
ಹಾಂ, ಬೆಳಗ್ಗೆಯಿಂದ ಹೋಗ್ಬೇಕು ಹೋಗ್ಬೇಕು ಅನ್ನೋದ್ರಲ್ಲೇ ಟೈಮ್ ಕಳೆದೇವಿ.
ಆದ್ರೆ ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ, ಪ್ಲಾನಿಂಗ್ ಇಲ್ಲ.
ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ.
ಬೆಳಗ್ಗೆ ಎದ್ದು ಪ್ಲಾನ್ ಮಾಡ್ತೇವೆ, ಆಫ್ಟರ್ನೂನ್ 3 o'clock ಹೋಗ್ತೇವೆ.
ಈ ಆಂಟಿ ಎಲ್ಲ ಪ್ಲ್ಯಾನ್ ಮಾಡ್ತೇನೆ ಅಂತ ಹೇಳ್ತಾಳೆ, ಆದ್ರೆ ಎಲ್ಲಿ ಕರ್ಕೊಂಡು ಹೋಗಂಗಿಲ್ಲ. ಒಳ್ಳೆ ಮತ್ತೆ ಲಾಸ್ಟ್ ನಮ್ಮನ್ನೇ ಕೇಳ್ತಾಳೆ ಎಲ್ಲಿಗೆ ಹೋಗ್ಬೇಕಂತೇಳಿ.
ಮೈಕ್ ಇಲ್ಲ, ಅದು ಕ್ಲಿಯರ್ ಆಗಿ ಕೇಳ್ಸಂಗಿಲ್ಲ ಸೌಂಡಿಗೆ.
ಈ ಆಂಟಿ ಉಪಯೋಗ ಇಲ್ಲ, ಎಲ್ಲಿ ಕರ್ಕೊಂಡು ಹೋಗ್ತೀನಿ ಪ್ಲ್ಯಾನ್ ಮಾಡ್ತಾಳೆ, ಎಲ್ಲಿ ಮಾಡಲ್ಲ. ಇದು ಕೇಳ್ತಿಲ್ಲ
ಕಟ್ ಮಾಡ್ತೇನೆ ನಾನು ಅದಷ್ಟು.
ಯಾಕ
ಮಲ್ಲಿಕಾರ್ಜುನ ಯಾವಾಗಲೂ ನನಗೆ ಟೀಸ್ ಮಾಡ್ತಾ ಇರ್ತಾರೆ, ಆಂಟಿ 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 ಅಂತ. ಅದೇನೋ ಅವ್ನು ನನಗಿಂತ ದೊಡ್ಡವನು, ಆದರೆ ಮದುವೆ ಆಗಿದೆ ಅನ್ನೋ ಕಾರಣಕ್ಕೆ ಅವ್ನು ನಂಗೆ ಆಂಟಿ ಅಂತ ಹೇಳ್ತಾನೆ. ಅವ್ನು ಹಂಗೆ ಸುಮ್ಮನೆ ಯಾವಾಗಲೂ ಟೀಸ್ ಮಾಡ್ತಾ ಇರ್ತಾನೆ. ಮತ್ತು ಅಲ್ಲಿಂದ ಸ್ಟಾರ್ಟ್ ಆದ್ವಿ. ಅಲ್ಲಿಂದ ಹೋಗ್ಬಿಟ್ಟು ಆಳ್ವಾಸ್ ಕಾಲೇಜು ಪಾಸಾಗಿ ಅಲ್ಲಿ ಒಳಗಡೆ ಏನೋ ಸ್ವಲ್ಪ ಚಿಕ್ಕ ರೂಟ್ ಥರ ಕಾಣಿಸ್ತು ಅಂತ ಮಲ್ಲಿಕಾರ್ಜುನ ಇಲ್ಲಿ ಒಳಗಡೆ ಹೋದಾಗ್ಲೇ ಈ ಥರ ಅವ್ರಿಗೆ ಏನು ಥಾಟ್ ಅಂದರೆ ಫಾಲ್ಸ್ ಗಿಲ್ಸ್ ಏನಾದರೂ ಇರುತ್ತೆ ಒಳಗಡೆಗೆ ಅಂತ. ಅಂದರೆ ಸ್ವಲ್ಪ ಆ ಕಡೆ ಈ ಕಡೆ ಕಾಡು ಥರ ಇತ್ತು, ಮಧ್ಯದಲ್ಲಿ ರೋಡ್ ಇತ್ತು, ಟಾರ್ ರೋಡೇ ಇತ್ತು. ಬಟ್ ಅವ್ರು ಏನು ಅಂದ್ಕೊಂಡ್ರು ಫಾಲ್ಸ್ ಗಿಲ್ಸ್ ಥರ ಏನಾದರೂ ಸಿಗ್ಬೋದು ಅಂತ ಹೇಳಿ, ಅಂದರೆ ಡೆಸ್ಟಿನೇಷನಿಗೆ ಹೋಗಬೇಕು ಅಂತಲೇ ಹೋಗಬಾರ್ದು ಯಾವಾಗಲೂ ಆ ಥರ ಅಂದ್ಕೊಂಡ್ಬಿಟ್ಟು ಅಲ್ಲಿಗೆ ಹೋದ್ವಿ. ಹೋಗಿದ್ದೀವಿ, ತುಂಬ ಹೋಗಿದ್ದೀವಿ. ಅಲ್ಲಿ ಯಾರೂ ಇರಲಿ, ಪ್ರೈವೇಟ್ ಜಾಗ ಯಾರ್ದು ಅಂತ ಹೇಳಿಬಿಟ್ಟು ವಾಪಸ್ ಕರ್ಕೊಂಡು ಬಂದಿದ್ದೀನಿ.
ಆಂಟಿ ನಡ್ಕೊಂಡು ಹೋಗೋದು ಎಲ್ಲೋ ಒಂದು ಗೊತ್ತಿಲ್ಲ ಪ್ಲೇಸ್ನ ಸುಮ್ಮ ಹೋಗ್ತಾ ಇರೋದು ಅಷ್ಟೇ.
ಟ್ರೆಕ್ಕಿಂಗ್ ಅಂದ್ರೆ ಏನು ಹೇಳ? ಈಗ ಅಲ್ಲಿ ಎಲ್ಲಿ ಹೋಗಿದ್ದಿ ನೀನು?
ಅಲ್ಲಿ ಒಳಗಡೆ ಒಂದು ಕಾಲ್ದಾರಿ ಹೊಂಟಿತ್ತಲ್ಲ,
ಅದು ಪ್ರೈವೇಟ್ ಪ್ರಾಪರ್ಟಿ, ಅದು ಕಾಡ್ದಾರ ಎಲ್ಲದು. ಅಲ್ಲಿ ಮನಿ ಇತ್ತಿಲ್ಲ ಒಳಗೆ, ಅವ್ರು ಬಂದು ಓಡಿಸ್ಬೇಕಾಯ್ತು ನಿನ್ನ.
ಆ ಕಡೆ ಆತ್, ಈ ಕಡೆ ಇನ್ನೊಂದು ಹೋಯ್ತಲ್ಲ ಮಂದಾರಿ.
ಈ ಕಡೆನೂ ಮುಂದೆ ಹೋದ್ರೆ ಎಲ್ಲರ ಮನೆ ಸಿಕ್ತಿತ್ತು ಕೊನೆಗೆ.
ಅಲ್ಲಿ ಹೋಗಿ ಅಡಿಕೆ ಇಳಿಸ್ತಿದ್ದೀವಿ ಅಕ್ಕ ಅಷ್ಟೇ, ಮತ್ತೆ ಏನಿಲ್ಲ.
ಅಡ್ಕೆ ಇಳಿಸ್ತಿದ್ದ ಅವ ಅಲ್ಲಿ ಹೋಗಿ. ಚಂದ ಡ್ರೈವರ್ ಅಂತ ಇವ.
ಬೈಕ್ ಯಾವ ಥರ ಹೊಡಿತಿದ್ವಿ ಒಂದು ಟೈಮ್.
ಹಾಡು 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 ಹೇಳ ಮಲ್ಲಿಕಾರ್ಜುನಣ್ಣ.
ನೀನು ಆಡ್ಬೇಕವ್ವ, ನೀನು ಆಡು.
ನಾ ಡ್ರೈವರ ಓ ನಾವು ಓ ಅಂತಂತ ತಗೋ, ನೀ ಹಾಡು ಹೇಳು.
ನಾನೇ ಓ ಅಂತೀನಿ, ನೀನು ಆಡೊಂದು.
ಅದು ಹುಡುಗರು ಹೇಳ ಹಾಡು.
ನೀ ಹುಡುಗಿಯರು ಆಡೋದಾಡ? ಇಲ್ಲೇ ಬೈಕ್ ಹಚ್ಚಿ ಹೋಗೊಂಡ್ರೆ ಒಳಗ
ಇವನಿಗೇನಾತಲ್ಲ? ಏನೈತಲ್ಲ?
ಹೋಗೊಂಡ್ರೆ ಬೈಕ್ ಇಲ್ಲೇ ಹಚ್ಚಿ ಸುಮ್ಮ ಹಂಗೆ ಹೋಗುದು.
ಎದಕ್ಕೆ ಹೋಗಿದಿ? ಹಾಂ, ಬೇಡ.
ಇಲ್ಲೇ ಹೋಗೋರೋ ಪ್ಲೇಸ್ಗಿಂತ ಅಲ್ಲಿ ಹೋಗ್ತಾ ಇರೋ ಹಾದಿನ ಎಷ್ಟಾಗತ್ತಂತ, ಅದಕ್ಕೆ ಹಂಗೆ ಹೋಗೋಣಂತ ನಾವು.
ಹೊಂಟಿರೋದ 3 ಗಂಟೆಕ
ಏನು ಅರ್ಜೆಂಟ್ ಏನಾರ ಐತೆ ಏನಿಲ್ಲಲ್ಲ?
ತಿಂತೀವಲ್ಲ
ಏ ಹಸಿವಾಗೈತ್ಲಿ ಭಾಳ, ನಡಿ.
ನೋಡು. ತಿನ್ನೋದನ್ನಕ್ಕೆ ಹೊಂಟಿ ಬಿಡ್ತಾನ ಹಂಗೆ.
ಇದೆಲ್ಲ ಆದಮೇಲೆ ನೆಕ್ಸ್ಟು ನಾವು ಮೂಡುಬಿದ್ರೆಗೆ ಹೋದ್ವಿ. ಇನ್ನೂ ಏನಂದರೆ ಎಲ್ಲಾದರೂ ಗಾಡಿ ನಿಲ್ಲಿಸ್ಬಿಟ್ಟು ತಿಂಡಿ ತಿಂದುಬಿಟ್ರೆ ಅಲ್ಲೇ ಟೈಮ್ ಪಾಸ್ ಮಾಡ್ತಾರೆ. ಆಲ್ರೆಡಿ ಮನೆಯಿಂದ ಸ್ಟಾರ್ಟ್ ಆಗಿರೋದು ಲೇಟ್ ಅಂತ ಹೇಳಿಬಿಟ್ಟು ಫಸ್ಟು ಟೆಂಪಲ್ಗೆ ಹೋಗ್ಬಿಡೋಣ, ಆಮೇಲೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಟೆಂಪಲ್ಗೆ ಕರ್ಕೊಂಡು ಹೋದರು.
ನೋಡಿ ಗಾಯ್ಸ್, ಇದು ಸಾವಿರ ಮಠದ ಕಂಬಗಳ ದೇವಸ್ಥಾನ.
ಸಾವಿರ ಮಠದ ಅಲ್ಲ, ಸಾವಿರ ಕಂಬಗಳ ಬಸದಿ.
ಏನೋ ಒಂದು
ಹೇಳಕ್ ಬರಲಿಲ್ಲ, ಕ್ಷಮಿಸಿ.
ಇದು ಹಳೆ ಕಾರು ಅಂಬಾಸಿಡರ್.
ಹೌದಾ?
ಇದು ಅಂಬಾಸಿಡರ್.
ಅಂಬಾ ಶೆಟ್ರ್ ಅಂತ, ಅಂಬಾಸಿಡರ್.
ಹೌದಕ್ಕ, ಯಾವ ಕಾರಣ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ಬಿಟ್ರೆ ಮುಗೀತು ಮುಂದೆ.
ಅಲ್ಲ
ಗೊತ್ತಿಲ್ಲ ಅಂದ್ರೆ ಮುಗೀತು.
ಮತ್ತೆ ಇನ್ನೇನು ಹೇಳ್ಬೇಕು, ನೀ ಯಾವ ಥರ ಕರೆಕ್ಷನ್ ಮಾಡ್ಕೊತ ಹೊಂಟ್ಬಿಟ್ರೆ
ಶೆಟ್ರ್ ಕಾರು ಅಂದ. ಶೆಟ್ರದಲ್ಲಪ್ಪ, ಶೆಟ್ರದಷ್ಟ ಅಲ್ಲದ ಎಲ್ಲಾರ್ದು ಅಂತ ಹೇಳಿದೆ.
ಅಂಬಾಸಿಡರ್ ಕಾರು.
ಈಗೇನು ಮಾಡ್ಬೇಕು?
ಅಲ್ಲ,
ಕನ್ನ ತುಂಬಿ ಹೋಗ್ಯ ನಾನು ಮಣ್ಣ.
ನಿನಗೆ ಹೆಂಗಂದ್ರು ಬೈಕ್ ಹೊಡೆಯೋದು ಹೆಂಗೈತಿ?
ನಾ ಹೇಳ್ತೀನಿ, ನಾನು ಇದಕ್ಕೆ ಕಾರ್ಕಳಕ್ಕೆ ಹೋಗ್ಕ ನಾನು ಹಂಗೆ.
ಕಾರ್ಕಳದಾಗ ಏನೈತಿ?
ನನ್ನ ಗೊಮ್ಮಟೇಶ್ವರ ಹತ್ರ.
15 ಕಿಲೋಮೀಟ್ರ್ ಐತೆ, 15 18 ಐತಿ.
18.
ನಾ ಹೇಳಿಲ್ಲ, ನಾ ಅಲ್ಲೇ ಐತಿ ಕಾರ್ಕಳ ಅಂತ ಹೇಳ್ತೀನಿ, ನೀವು ನನ್ನ ಮಾತ ಕೇಳಲ್ಲ.
ಕಾರ್ಕಳಕ್ಕೆ ಹೋದ್ಮೇಲೆ ಇನ್ನೇನು ಉಳಿತು ಉಡುಪಿ?
Mobile photo 100 rupees.
ಒಳಗಡೆ ಏನಂದರೆ ಆಚೆಗಡೆಗೆ ಟಿಕೆಟ್ ಇರುತ್ತೆ. ಮೇನ್ ಡೋರ್ ಥರ ಬರುತ್ತಲ್ಲ, ಅದು ಎಂಟ್ರೆನ್ಸ್ ಆದಮೇಲೆ ನಿಮಗೆ ನೆಕ್ಸ್ಟ್ ಅಲ್ಲಿ ಕೂತಿರ್ತಾರೆ, ಒಂದು 3-4 ಮೆಂಬರ್ಸ್ ಕೂತಿರ್ತಾರೆ. ಅಲ್ಲಿ ಟಿಕೆಟ್ ಮಾಡ್ತಾರೆ. ಒಬ್ಬರಿಗೆ 10 ರುಪೀಸ್ ಏನೋ ಇರಬೇಕು, ಮೋಸ್ಟ್ಲಿ 10 ರುಪೀಸೇ ಇಲ್ಲ 20 ರುಪೀಸ್ ಏನೋ ಇರುತ್ತೆ ಅಷ್ಟೇ. ಬಟ್ ಮೊಬೈಲಲ್ಲಿ ವೀಡಿಯೋ ಮಾಡಬೇಕು ಅಂತಂದರೆ 100 ರುಪೀಸ್ ಎಕ್ಸ್ಟ್ರಾ ಇತ್ತು. ನಾರ್ಮಲ್ ನೀವು ಗೂಗಲಲ್ಲೆಲ್ಲ ನೋಡೇ ಇರ್ತೀರ, ಸಾವಿರ ಕಂಬಗಳ ಬಸದಿ, ಜೈನ್ ಟೆಂಪಲ್, ಮೂಡುಬಿದ್ರೆ ಅಂತ ಹಾಕಿದ್ರೆ ಬಂದೇ ಬರುತ್ತೆ.
ವೀಡಿಯೋ ಮಾಡೋಕ್ಕೆ 100 ರುಪೀಸ್ ಆಗುತ್ತೆ ಅಂತ ಹೇಳಿದ್ರು. ನಾವೇನದು ಎಕ್ಸ್ಟ್ರಾ ಟಿಕೆಟ್ ಏನು ಮೊಬೈಲ್ಗೆ ತೊಗೊಳ್ಳಿಲ್ಲ. ಬಟ್ ಅವ್ರು ನಮಗೆ ವಾರ್ನ್ ಮಾಡಿ ಕಳಿಸಿದ್ರು, ನೀವು ಒಳಗಡೆ ವೀಡಿಯೋ ಮಾಡೋಂಗಿಲ್ಲ, ಆ ಥರ ಏನಾದರೂ ಸಿಕ್ಕರೆ 500 ರುಪೀಸ್ ಫೈನ್ ಹಾಕ್ತೀವಿ ಅಂತ. ನಾವಿಲ್ಲ, ವೀಡಿಯೋ ಮಾಡಿಲ್ಲ ಒಳಗಡೆಗೆ. ಕಂಬಗಳು ಮಾತ್ರ ಅಲ್ಲಿ ಫುಲ್ ಮಂಟಪಕ್ಕೆ 1000 ಕಂಬಗಳಿದೆ ಅಂತ, ಅದಕ್ಕೋಸ್ಕರ ಆ ಹೆಸರು ಬಂದಿದೆ. ಅಲ್ಲಿಂದ ಆಚೆ ಬಂದು ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ.
ಹಾಂ, ಅದನ್ನ ಬಿಟ್ಟು ಮತ್ತೆ
ಏನು ಮಾಡತ್ತೀರಿ? ವಿಡಿಯೋನಾ?
ಅಲ್ಲಿಂದ ನಾವು ಸರಿ ಊಟ ಮಾಡಿಕೊಂಡೆ ಹೋಗೋಣ ಅಂದ್ಕೊಂಡೆ ಹೊರಟ್ವಿ. ತುಂಬ ದೂರ ಇದೆ ಅಂತ ಹೇಳ್ಬಿಟ್ಟು ಹಾಗೆ ಹೋಗಿದ್ದೀವಿ. ಇನ್ನೇನು konajekalluದು ರೂಟು ಎರಡು ಡಿವೈಡ್ ಆಗುತ್ತೆ. ಅದರಲ್ಲಿ ನಾವು ಈ ಕಡೆ ರೂಟಲ್ಲಿ ಹೋಗ್ಬಿಟ್ಟಿದ್ದೀವಿ. ಸ್ಟಾರ್ಟಿಂಗ್ ಹೋಗ್ತಾನೆ ನಮಗೊಬ್ಬರು ಅವರು ಪಾಪ ಯಾರೋ ಗೊತ್ತಿಲ್ಲ, ಅವರು ಬೈಕಲ್ಲಿ ಬರ್ತಾನೆ ನಮಗೆ ರೂಟು ಇದೆಲ್ಲ ಆ ಕಡೆ ಹೋಗಬೇಕು ಅಂತ ಹೇಳಿದರು. ನಾನು ಮೊಬೈಲಲ್ಲಿ ವೀಡಿಯೋ ಮಾಡ್ತಾಯಿದ್ನಲ್ಲ, ಅದು ನೋಡಿಬಿಟ್ಟು ಅವ್ರಿಗೆ ಆ ಕಡೆ ಹೋಗಬೇಕು ಅಂತ ಹೇಳಿದ್ರು. ನಾನು ಹೇಳಿದೆ ಆವಾಗಲೇ ಅದು ಈ ಕಡೆ ಅಲ್ಲ ಆ ಕಡೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಈ ಮಲ್ಲಿಕಾರ್ಜುನಣ್ಣ ಇದನ್ನೆಲ್ಲ ಇವ್ನು ಮಾಡೋದೆಲ್ಲ ಬರೀ ಇಂಥದ್ದೇ ಕೆಲಸ, ಇಲ್ಲ ಇಲ್ಲ ಮುಂದೆ ಹೋಗಬೇಕು ಇನ್ನು ಅಂತ ಸುಮ್ಮನೆ ಸುಮಾರು ದೂರ ಕರ್ಕೊಂಡು ಹೋಗಿದ್ದಾರೆ. ಒಂದು 1.5-2 ಕಿಲೋಮೀಟ್ರ್ ತನಕ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಆ ಕಡೆಯಿಂದ ಸ್ಕೂಟಿ ತೊಗೊಂಡು ಇನ್ನೊಬ್ರು ಬಂದರು. ನಾನು ಇದೆಲ್ಲ ವೀಡಿಯೋ ಮಾಡಿಲ್ಲ, ಒಬ್ರದ್ದು ಪರ್ಮಿಷನ್ ಇಲ್ಲದೆ ಅವ್ರದ್ದು ವೀಡಿಯೋ ಎಲ್ಲ ನಾವು ಮಾಡಬಾರ್ದು ಅನ್ನೋದಕ್ಕೋಸ್ಕರ ನಾನು ಮಾಡಿಲ್ಲ. ಆಮೇಲೆ ಅವ್ರು ಹೇಳಿದ್ರು, ನಾನು ಹಾಗೆ ನಾನು ನೋಡೋಕ್ಕೆ ಅಂತಲೇ ಬಂದಿದ್ದೆ, ಆ ಕಡೆ ಬಟ್ ಈ ಕಡೆ ಸುಮಾರು ದೂರ ಹೋಗಿದ್ದೀನಿ, ಈ ಕಡೆಗಿಲ್ಲ, ಅದು ಆ ಕಡೆ ರೂಟಲ್ಲಿ ಹೋಗಬೇಕು ಅಂತ ಹೇಳಿದ್ರು. ಸರಿ ಅಂತ ವಾಪಸ್ ತಿರ್ಗಿಸ್ಕೊಂಡು ಬಂದಿದ್ದೀವಿ. ಬಟ್ ಆ ಸ್ಕೂಟಿಯವ್ರು ನಮ್ಮ ಜೊತೆಗೆ ಬರಲಿಲ್ಲ, ತುಂಬ ಲೇಟಾಗಿದೆ. ಆ್ಯಕ್ಚುಲಿ ಇದು ಆಗ್ತಾ ಇರೋ ಟೈಮಿಂಗ್ ಏನಂದರೆ ಈವ್ನಿಂಗ್ 5 ಗಂಟೆ, ಈವ್ನಿಂಗ್ 5 ಓ ಕ್ಲಾಕಲ್ಲಿ, 5 ಗಂಟೆ ಈವ್ನಿಂಗಲ್ಲಿ ನಾವು ಗುಡ್ಡ ಹತ್ತಕ್ಕೆ ಹೋಗಿದ್ದೀವಿ ಆಯಿತಾ. ಅವರು ವಾಪಸ್ ಹೋಗ್ಬಿಟ್ರು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ನಾವು ಇಲ್ಲಿ ತನಕ ಬಂದಿದ್ದೀವಿ, ನೋಡದೆ ಹೋದರೆ ಹೇಗೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ, ಗುಡ್ಡ ಸ್ಟಾರ್ಟಿಂಗ್ ಬಂದಿದ್ದೀವಿ.
ಏನ್ರ ಮಾತಾಡ, ಎಲ್ಲಿ ಬಂದಿ?
ಎಲ್ಲಿ ಬಂದು ಎಲ್ಲಿ ಬಂದೇವಿ?
ಅಯ್ಯೋ, ನಂಗೆ ಗೊತ್ತಾಗ್ತಾ ಇಲ್ಲ ಅಣ್ಣ.
ಎಲ್ಲಿ ಬರ್ತಿದ್ದೀವಣ್ಣ? konajekallu ಹತ್ರ ಬಂದಿದ್ದೇವೆ.
ಹ್ಞೂ
ಆಂಟಿ ವಿಡಿಯೋ ಮಾಡ್ತಾ ಇದ್ದಾಳೆ.
ನಿಮ್ಮ ಬಂದ್ರ ನಾವು ಓಡೋಗ್ಬಿಡ್ತೀವಿ.
ಹಾಂ, ನಾನು ಒಬ್ಬಕ್ಕೆ ಸಾಯ್ತೀನಿ.
ಅಕ್ಕ ಚೋಳು ಮತ್ತು ಜಾಡಪತ್ತಿ ಇದ್ದು ಅಂದ್ರೆ ಅನ್ಕೊ ತಿನ್ನೋ ನಡಿ.
ಹಾಂ ಹಾಂ, ಅಮ್ಮಯ್ಯ,
ಇನ್ನು ಆ ಕಲ್ಲು ಹತ್ಬೇಕು, ತೋರ್ಸ ಆ ಕಲ್ಲು.
ಎಷ್ಟು ಹೈಟ್ ಹತ್ಬೇಕೀಗ.
ಹ್ಞೂ
ತಿಂದಿಲ್ಲ, ನೀರಿಲ್ಲ,
ಹ್ಞೂ ಹ್ಞೂ
ಸಿಂಹ ಬಂತು.
ಹೆಂಗ ಹತ್ತೀವಿ ಗೊತ್ತಿಲ್ಲ.
ಇದೇನ
ಬಾರಲ್ಲೇ.
ಬಾರೋಣ. 1001 ಪ್ಲಾಟಿಂಗ್ ಇರ್ಬೇಕ ಹಿಂಗೆ.
ಯಾರು ಜನನ ಇಲ್ಲ ಅಲ್ಲಿ.
ಇಲ್ಲಿ ಸಿಂಹ ಬಂತು.
ಜನ ಇರಲ್ ಮತ್ತಿಲ್ಲೇ.
ನೀ ಅದಿಯಲ್ಲ ಸ್ವಲ್ಪ ನಮ್ದ್ರಾಗ ನೋಡಕ ಸ್ವಲ್ಪ ದಷ್ಟ ಪುಷ್ಟವಾಗಿ ಅದ, ನೀವು ಇಟ್ಕೊರ್ರಿ, ನಮ್ಮ ಮೂರು ಜನ ಬಿಟ್ಬಿಡ ಅಂತ ಹೇಳಿ. ಮೈ ಗಾಡ್, ಶಕ್ತಿ ಓದಿಲ್ಲ ದೇಹದಲ್ಲಿ.
ಹೌದ್ಲೇವಿನಿ, ಅಲ್ಲಿ ಊಟ ಮಾಡು ಇಲ್ಲಿ ಊಟ ಮಾಡು ಅಂತ ಉಪವಾಸನ ಕರ್ಕೊಂಬಂದಿಲ್ಲಿ.
ಇದು ಮುಗತ್ಲೆ ಊಟ, ಅಲ್ಲಿ ತನಕ ನೋ ಊಟ.
ಅಂದ್ರೆ ಎಲ್ಲಿ ಮುಂದಿನ ಪ್ಲೇಸ್ ಕೇಳಿರ್ಬಾರ್ದು ನೋಡೋಕೆ ಅಂತೇಳಿ.
ನೀವು ಅಲ್ಲೇ ಕುಂಡಿರ್ತೀರಿ. ಓ ಬಾ, ಅಲ್ಲೇ ಕುಂಡಿರ್ತೀರಿ ನೀವು ಆಮೇಲೆ.
ಲೇ ಬೆಳಿಗ್ಗೆ ಎರಡು ಪುರಿ ತಿಂದಿದ್ದಲ್ಲಿ ಅಷ್ಟೇ.
ನಾನು ಅಷ್ಟಪ್ಪ, ನಾನು ಅಷ್ಟೇ ತಿಂದಿರೋದು.
ನಾ ಇಷ್ಟೇ ಎಷ್ಟು ಚಿತ್ರಾನ್ನ ತಿಂದಿರೋದು.
ನೀವು ಅಲ್ಲೇ ಕುಂಡಿರ್ತೀರಿ ನೀವು. ಹೋಗ್ಬರ್ರಿ ಜಲ್ದಿ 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 ಹೋಗ್ಬರ್ರಿಪ್ಪ ಅಂದ್ರೆ ಡಿಸ್ಕಷನ್.
ಚಿಕನ್ ಸಾಂಬಾರು ಅದು ಎಲ್ಲ ಊಟ ಮಾಡಿ ಬಂದಿದ್ನಿ ನಾ, ಏನೂ ಇಲ್ಲ ಬರೀ. ನಾವ್ ಇಲ್ಲ ತಿನ್ರಿ. ವಾ, ಇಲ್ಲಿ ಚಂದ ಐತಿ ವಿನಯ. ಇಲ್ಲಿ ಯಾಕೆ ಮಕ್ಕೊಂಡು
ಇವ್ ನೋಡಿ ಎಲ್ಲ ಹೋಗ್ಬೇಕು ನಾನು. ಯಾರಪ್ಪ ಇಲ್ಲಿ? ಯಾರು?
ಬರ ಶಾರ್ಟ್ಕಟ್ ಹೋಗ್ತಾರ.
ಕಾಲೇಜ್ ನೋಡಲ್ಲ ಈಗ.
ಇದಕ್ಕೆ ಹೋಗೋಣ ಬಾ, ಎಲ್ಲ ಕಾಣತ್ತೆ.
ಅಮ್ಮ
ಬರೋ ಬರೋ,
ನಡೇನ.
ಇವು ಹಾಕೊಂಡ್ ಚಲೋ ಮಾಡಿದೆ ಇಲ್ಲಿ.
ಅಮ್ಮ ಆಗತ್ತಿಲ್ಲ
ಆ ಸ್ಲೀಪರು.
ಹೇಳೋ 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 ಹೇಳೋ.
ಎಲ್ಲ ಇಷ್ಟು.
ಬನ್ರಿ ಬನ್ರಿ, ಯಾಕ
ಟೈಮ್ ಆಕತಿ, ಬರಕ್ಕೆ ಕತ್ಲಕತಿ. ಅಲ್ಲಿ ಮ್ಯಾಗ ಹೋಗಿ ಫೋಟೋ ತಕೋಬೇಕಿಲ್ಲ,
ಅಕ್ಕ ಜಲ್ದಿ ಬಾ ಅಕ್ಕ.
ಆಂಟಿ?
ಫೋಟೋ ತಕೊಂಬ.
ಉಸಿರಾಡ್ಕೊಂತ ಹತ್ಬೇಕು.
ನಿಂಗದ ನಿಂಗ್ ಬಿಡಲ್ಲ ನಾ, ಏನ್ರ ಒಂದ್ ಮಾಡ್ತಾನೆ ನಿನಗ.
ಅದ್ರ ಸಲ ಓಡಿ ಬಾ ಬೆನ್ನತ್ತಿ.
ಇಲ್ಲ ಯಪ್ಪ,
ಬೇಗ ಬನ್ನಿ aunty. Aunty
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 ಸರ, ಆಂಟಿ
ಆಂಟಿ ಎಲ್ಲಿ ಕಳ್ಕೊಂಡೆ ಆಂಟಿ?
ಪೂಜಾ
ಕಳ್ಕೊಂಡಿಲ್ಲ ಆಂಟಿ, ಬಾ ಆಂಟಿ ಬೇಗ.
ಸರ, ಆಂಟಿ
ಕಳ್ಕೊಂಡೆ, ನಾನು ಇಲ್ಲೇ ಕಳ್ಕೊಂಡೆ. ಅವ್ರು ಎಲ್ಲಿ ಹೋದ್ರು ಕಾಲ್ ಬಂದ ಬರ್ತಾವ. ಫ್ರಂಟ್ ಆನ್ ಮಾಡಿ ಇಬ್ರು ಬರೋಣ.
ಬೇಗ ಬನ್ನಿ. ಓಯ್, ಇವತ್ತ ಬರ್ತೀರಾ ನೀವು?
ಬರ್ತೇವೆ, ಬರ್ತಾ ಅದಾವಲ್ಲ. ಬಹಳ ಕಷ್ಟ ಐತಿ ಹತ್ತದು. ಇವನು ನಂದೆಲ್ಲಿ ಇಡ್ಲಿ ನಂದ ಗೋಪಾಲ ಅಂತ ಇವನ ಹೆಸರು.
ಆಂಟಿ ಸುಸ್ತಾಗ್ಬಿಟ್ಟತಿ ಹತ್ತಾಕ.
ಚಾಮುಂಡೇಶ್ವರಿ.
40 ಆದ್ವು, ಇನ್ನು ಮದುವೆ ಆಗಕ್ ತಯಾರಿಲ್ಲ ನೀನು.
ಹೌದೌದು, ನಡ್ರಿ ಮುಂದ.
ಚಾಮುಂಡೇಶ್ವರಿ ಕಟ್ಟೆ, ಇದ್ರ ಮೇಲೆ ಯಾರು ಹತ್ತಬಾರದು. ಸರಿ, ಹೆದರಿಕೆ ಬರಂಗೈತಿ.
ಯಪ್ಪ,
ಆಂಟಿನ ಯಾರು ಕೇಳೋರೆ.
ಆಗಲ್ಲ ಆಗಲ್ಲ. ನನಗ ನನ್ಕಿಂತ ದೊಡ್ಡ ಮಲ್ಲಿಕಾರ್ಜುನಣ್ಣ ಪಾಪ, ಅವನಿಗೆ ಏನೇನ್ ಕಾಯಿಲೆ ಬರ್ಬೋದು ಅಂತ ನಂಗೆ ಈಗ ಅವನ ಬಗ್ಗೆ ಚಿಂತೆ ಆಗತ್ತೆ.
ಹೌದೌದು, ನಾವೆಲ್ಲರೂ ಮುಂದೆ ಹೋಗ್ತಾ ಇದ್ದೇವೆ. ಆಂಟಿ ಒಬ್ಬಾಕಿನ ಹಿಂದೆ ಕೂತಿದ್ದಾರೆ, ಅವ್ರನ್ನ ಯಾರು ಕೇರ್ ಮಾಡೋರಿಲ್ಲ. ನಡಿ,
ಚಪ್ಪಲಿ ತೆಗಿಯೋವನ್ನ, ನಡ್ಯಾಕೆ ಬರಲಿಲ್ಲ ಅಂದ್ರೆ ಕೈ ಬಿಡ್ಲೆ, ಕೈ ಬಿಡಿ.
ಕೊಡಿ, ಹಿಡಿದ್ನ ಕೊಳ್ಳೆ, ಹಿಡಿದ್ನ ಕೊಳ್ಳೆ,
ಹಿಡಿಯೋದು ಗೊತ್ತೈತೆ ಸ್ವಲ್ಪ, ಫೋಟೋ ತೆಗಿಯಕ್ಕೆ ಬರಲ್ಲ, ಕ್ಯಾಮ್ರಾ ಹಿಡ್ತಾನೆ.
ಹಿಡಿದ್ನ ಕೊಡು. ಏನಾತ?
ಯಪ್ಪ,
ಕೊಡು ಕೊಡು, ಹಿಡಿದ್ನಿ. ಸುಸ್ತಾಗೈತನ ಕೊಡು. ಬನ್ನಿ ಬನ್ನಿ, ಇನ್ನೂ ಸ್ವಲ್ಪ.
ಆತ್ ಬಾ, ಇಳಿಬೇಕಾರ ಆಗರ್ತೈತಿ.
ಬನ್ನಿ ಕೊಡ್ಲಿ, ಉಳ್ಕೊತ ಹೋಗ್ಬಿಡು. ಹ್ಞೂ ರೈಟ್ ಮುಂದೆ.
ಇದು ಕರೆಕ್ಟಾಗಿ ಬರ್ತೀನಿ ನಡಿ.
ಅಪ್ಪ ಆಗಲ್ಲ, ಭಾಳ ಕಷ್ಟ ಐತಿ.
ಆಗಲ್ಲ
Yeah yeah
really ಸುಸ್ತಾಗಿತ್ತು.
ಸುಸ್ತಾಗೈತಿ ಸುಸ್ತಾಗೈತಿ ಅಂತ.
yeah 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 exactly.
Aunty ತುಂಬ ಆ್ಯಕ್ಟಿಂಗ್ ಮಾಡ್ತಾರೆ, ಏನು ಸುಸ್ತಾಗಿಲ್ಲ, ಸುಮ್ಮ ಸುಮ್ಮನೆ ಹೇಳ್ತಾರೆ.
ಇವಾಗ 40 ವರ್ಷ ಯಾರ ಮನ್ಯಾಗ ಅವ್ರಿಗೆ ಮದುವೆ ಆಗಿರಲ್ಲ, ಏಜ್ ಆಗಿರ್ತೈತಿ ಭಾಳ, ಆಸ್ಪಾಸ್ 40 ಇದ್ರೆ ನಡೀತೈತಿ.
ಹ್ಞೂ
ಇವಾಗ ನೋಡಿ ಇಟ್ಕೊಳ್ರಿ, ಇವ್ ನಂಬರ್ ನಾನು ಡಿಸ್ಪ್ಲೇದಾಗ ಹಾಕ್ತೀನಿ, ತೊಗೊಂಬಿಡ್ರಿ.
ಹೌದು ಹೌದು. ಹಾಯ್,
ನನಗೆ ನೋಡಿ ದೂರ.
ಸುಸ್ತಾಗಿ ಹೋಗಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲರೂ
ಓ, ಇಲ್ಲ ನೆಟ್ವರ್ಕ್ ಬರ್ತೈತಾ?
ಏನು ಮಾಡಕತ್ತಿರಲಿಲ್ಲ ನನಗೆ ಬ್ಯಾಂಕ್ ಆಫ್ ಬರೋಡ. ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಇನ್ನೂ ಬರ್ತಾನೆ ಇಲ್ಲ,
ಬರ್ತಾನೆ ಇಲ್ಲ.
ಬರ್ತಾನೆ ಇಲ್ಲ, ಬರ್ತಾನೆ ಇಲ್ಲ, ಬರ್ತಾನೆ ಇಲ್ಲ.
ನಾವು ಹೋಗ್ತಾ ಇಲ್ಲ ಅಲ್ಲ, ಅದು ಬರ್ತಾನೆ ಇಲ್ಲ.
ಫುಲ್ಲು ಸುಸ್ತಾಗಿ ಹೋಗಿದೆ.
ಬೆಳಗ್ಗೆ 2 ಪುರಿ ತಿಂದಿದ್ದೆ ಅಂತ ಹೇಳು.
ಈ ಗಾಡಿ
ಇನ್ನೇನು ಹತ್ರದಲ್ಲಿದೆ ಅಂತ ಅನ್ಕೊಂತೀವಿ.
ಹತ್ರ ಹತ್ರ ಅನ್ಕೊಂಡೆ ಇಷ್ಟು ದೂರ ಬಂದ್ರು ಇನ್ನೂ ಸಿಗ್ತಾ ಇಲ್ಲ.
ಇವನಿದ್ದಾನಲ್ಲ ಇವನು.
ದೇವಸ್ಥಾನ ಐತೆ ಮ್ಯಾಗ.
ಹ್ಞೂ ಮಧ್ಯಾಹ್ನ ಊಟ ಮಾಡುವ ಅಂತ ಹೇಳಿ ಕಿಸಿಂದ ಏನು ಕೊಡಿಸ್ಲಿಲ್ಲ, ಉಪವಾಸ ಕರ್ಕೊಂಡು ಹೋಗ್ತಾ ಇದ್ದಾನೆ.
ಹಾ
ಇಷ್ಟೊತ್ತಾದರೂ 4 ಗಂಟೆ 5 ಗಂಟೆ ಆದರೂ.
ಉಪವಾಸ ಇದ್ರೆ ಸ್ಟಾಮಿನಾ ಬರ್ತೈತಿ.
ಇಲ್ಲ, ಇಲ್ಲಿ ಟ್ರೆಕ್ಕಿಂಗ್ ಮಾಡೋದ್ ಕಷ್ಟ ಇಲ್ಲ,
ತಿಂದ್ರೆ
ಹ್ಞೂ
ಹೊಟ್ಟೆ ಹಸ್ತು ಟ್ರೆಕ್ಕಿಂಗ್ ಮಾಡೋದು ಭಾರಿ ಕಷ್ಟ ಐತಿ
ಹೌದು,
ತಿಂದ್ರ ತಿಂದ್ರ ತಿಂದ್ರೆ ಹೊಟ್ಟೆ ಹಿಡಿತೈತಿ.
ವಿತೌಟ್ ವಾಟರ್.
ತಿಂದು ಹತ್ಬಾರ್ದು ಇಂಥವೆಲ್ಲ.
ವಿದೌಟ್ ವಾಟರ್ ಬಂದಿದ್ದೇವೆ. ಒಂದು ಬಾಟ್ಲಿತ್ತು, ಅದರಲ್ಲಿ ಸ್ವಲ್ಪ ನೀರಿತ್ತು, ಅದನ್ನು ಸಹ ತರಲಿಲ್ಲ.
ನಾನಂತೂ ದೇವ್ರು ಹೋಗ್ಬಿಡ್ತೀನಿ.
ಅಮ್ಮ ಇದು ಭಾಳ ಸ್ಟೀಪ್ ಐತಿ, ನಂಗೆ ಹತ್ತಕ.
ಚಪ್ಪಲಿ ಕೈಯಾಗ ಹಿಡ್ಕೊ,
ಈ ಆಂಟಿ ಅದರಲ್ಲಿ ಆಂಟಿಗೆ ಏನು ಸುಸ್ತಾಗಿಲ್ಲ, ಆದರೂ ಆ್ಯಕ್ಟಿಂಗ್ ಮಾಡ್ತಾರೆ. ನೋಡಿ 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 ಫ್ರೆಂಡ್ಸ್, ಯಾವ ಥರ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ.
ಚಪ್ಪಲಿ ಕೈಯಾಗ ಹಿಡ್ಕೊರ್ಲಿ.
ಚಪ್ಪಲಿ
ಫೋಟೋ ಪೋಸ್ಗೋಸ್ಕರ ಕೈಯಲ್ಲಿ ಸ್ಲಿಪ್ಪರ್ ಹಿಡ್ಕೊಂಡು ಬರ್ತಾ ಇದ್ದಾರೆ, ಫೋಟೋ ಪೋಸ್ಗೋಸ್ಕರ ಸುಸ್ತಾಗಿದೆ ಅಂತ ಹೇಳ್ಕೊಳ್ಳೋ ಸಲುವಾಗಿ.
ಕಾಲಲ್ಲ ಇನ್ನು ಇಲ್ಲಿ ಯಾರು ಬಡಕ್ ಬರ್ಸಿ ಕೈಯಾಗ ಚಪ್ಪಲಿ ಹಿಡ್ಕೊಂಡ್ ಬರ್ತಾರಂದ್ರೆ ಏನ ಏನ್ ಮಾತಾಡ್ತೀಯೋ ಏನು.
ನೋಡಲಿ, ಗೊತ್ತಾಗಬೇಕಲ್ಲ ಎಲ್ಲರಿಗೂ ಸುಸ್ತು, ತುಂಬ ಟಯರ್ಡ್ ಆಗಿದೆ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಹಾಗೆ ಬರ್ತಾ ಇದ್ದಾರೆ.
ಈಗ ಕತ್ಲಾತ, ಈಗ ಕತ್ಲಾತ.
ವಾಪಸ್ ಈಗ ಹತ್ತಕ್ಕೆ ಇಷ್ಟು ಟೈಮ್ ಮಾಡಿದಿ ಅಂದ್ರೆ ನೀನು ಇಳಿಯಬೇಕಾದ್ರೆ ಭಾಳ ಕಷ್ಟ ಆಗತ್ತೆ. ಟಾರ್ಚ್ ಹಾಕೊಂಡು ಇಳಿಬೇಕತ್ ನಡಿ. ಅಮ್ಮ ನಂಗೆ ಆಗಲ್ಲ, ನಾನು ಬರಲ್ಲ.
ಸುಮ್ಮನೆ ಇದು ಆ್ಯಕ್ಟಿಂಗ್, ಆ್ಯಕ್ಟಿಂಗ್ ಇದು.
ನಾನೇ ಹೋಗ್ತೀನಿ ಸರಿ ಮಾರ್ರೆ.
ನಾ ಹೋದಂಗೆ ಬರ್ತೀರ ನೀವು ಪಟ ಪಟ?
ಹ್ಞೂ
ನಾ ಹೋದಂಗ ಯಾರು ಬರಲ್ಲ.
ಬಡ ಬಡ ಬಾವಿ, ಗಟ್ಟಿ ಧೈರ್ಯ ಮಾಡು, ಬಾ, ಬಂಡು ಧೈರ್ಯ ಮಾಡು,
ಹೋದಂಗ ಏ ಅಣ್ಣ, ಹೆಂಗ್ ಬಂದೀವಿ ಹಂಗ ಅರ್ಧ ಹೋಗ್ಬೇಕು ಹೊಳ್ಳಿ.
ಬಾ ಅಂದೆ. ನನ್ನ ಕೈಲಿ ಕೊಡು.
ಅಣ್ಣ ಇದು ಬೈ.
ಹಾಂ, ಏನ್ಲೇ?
ಏ ಅಣ್ಣ, ಫೈನಲ್ ಬಾ, ಫೈನಲ್ ಓನ ಇಲ್ಲಿ
ಬಾರ್ಲೆ, ಬಂತು ಬಾ.
ಕೈ ಹಿಡ್ಕೊಂಡ್ ಬಾರ್ಲೆ ಮುಂದೆ.
ಸ್ಟಾರ್ಟ್ ಅಣ್ಣ. ನೋಡಪ್ಪ, ಎಲ್ಲರೂ ಉತ್ತರ ಕರ್ನಾಟಕ ಮಂದಿ ಗುಡ್ಡ ಹತ್ತಾಕತ್ತೀವಿ.
ಯಪ್ಪ ಬಂತಾಳಕ್ಕ, ಮುಗೀತು ಫೈನಲ್. ಯಪ್ಪ ಎಲ್ಲಿಂದ ಎಲ್ಲಿ ಬಂದೀವಿ?
ಇಲ್ಲ ಒಳ್ಳೆ ವಾಪಸ್ ಹೋಗ್ಬೇಕಾ?
ಇನ್ನು ತುಂಬ ದೂರ ಇದೆ ನಾನು. ಆಯ್ತಾ ಫೈನಲ್ ಅಣ್ಣ? ಹೆಂಗೆ ಎಲ್ಲಿ? ಇನ್ನು 5 ನಿಮಿಷ ಅಕ್ಕ. ವಾ
ಕಸ್ಟಮರ್.
ಹಾಂ ಬನ್ರಿ ಬನ್ರಿ.
ಹೆಲ್ಪ್ ಮಾಡ್ಬೇಕಾ?
ನೋಡೋಣ ನೋಡೋಣ ಇಲ್ಲಿ.
ಅಲ್ಲ, ಇಲ್ಲಿಂದ ಕಲ್ಲಿಂದ ಇಳಿಬೋದ ಹೋಗುವಾಗ? ನೀರಿನ ಬಾಟ್ಲಿ ತರ್ಬೇಕಾಯ್ತು.
ಅದೆಷ್ಟು ಫೇಮಸ್ ಆಗೈತೆ ಗೊತ್ತನಾ?
ಸಣ್ಣ ನಡಿಯ ಸಣ್ಣ ಮಾತಾಡೋದು ಬಿಟ್ಟು ಮಾತಾಡಿದ್ರೆ ಅರ್ಧ ಅರ್ಧ ಹತ್ತತಿ. ಉಸಿರಾಡ್ಕಂತ ಜಲ್ದಿ ಹತ್ತಿ ಇಳಿಬಾರ್ದ. ಮಾತಾಡಿದ್ರೆ ಕಾಲ ಕಳೆದ್ಬಿಟ್ರೆ ಅರ್ಧ ಜೀವನ.
ಇದನ್ನ ಕೆಂಪು ಕಲರ್ ಹೆಂಗೆ ಕಂಡದ್ದು ಇಳಿಯಬೇಕಾದ್ರೆ ಸುಸ್ತಾಗಲ್ಲ
ಸುಸ್ತಾಗತ್ತಪ್ಪಿ. ಬಂತು ಬಾ,
ಅಂತಲ್ಲ.
ನೀರು ಇರ್ತಾವೆ ಕುಡಿ ಅಂತಲ್ಲ.
ಇಲ್ಲಿ ಯಾರು ತಂದಿಡ್ತಾರ ಪಾಪ ನೀರು
ಪೈಪ್ಲೈನ್ ಆಯ್ತಲ್ಲ ಇಲ್ಲಿ. ಏ ಮಂಗೋಸ್, hi.
ಬಾರ್ಲೆ ತಣ್ಣಗೆ.
Finally reached the destination.
Reach the destination. ಕನ್ನಡದಾಗ ಮಾತಾಡ್ಲೇ, ಕನ್ನಡದಾಗ ಇಲ್ಲ ನೀನು.
ಸಣ್ಣ ಒಂದು ಪೋಸ್ಟ್ ಕೊಡು.
ಚಪ್ಪಲಿ ಹಿಡ್ಕೊಂಡು ಮಂಗ ಬಂತ ಹಿಂದೆ. 5 ಗಂಟೆ ಲಾಸ್ಟ್ ಅಂತ.
ಏನು
ಮೇಲೆ ಹೋಗಕ್ಕೆ 5 ಗಂಟೆ ಲಾಸ್ಟ್ ಅಂತ ಈಗ ಬಿಡಲ್ಲ.
ಮೇಲೆ ಹೋಗ್ಲಿಕ್ಕಾಗಲ್ಲ.
ನೀವು ನೀರಿಗೆಲ್ಲ ಏನು ಮಾಡ್ತೀರಾ ಇಲ್ಲಿ?
ಕೆರೆಯಲ್ಲಿ ಒಂದು ಕೆರೆ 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 ಉಂಟು,
ಅಲ್ಲಿಂದ ತೊಗೊಂಡು ಬರ್ತೀರಾ?
ಪಂಪ್ ಆಗ್ತದೆ, ಮೋಟರ್ ಬರ್ತದೆ. ಇನ್ನು ಕೆಲವೊಂದು ಕೆರೆ ಇದೆ ಅಲ್ಲಿಂದ.
ಹಾಂ.
ಒಳ್ಳೊಳ್ಳೆ ಇನ್ನೊಂದು ಇದು ಏನಾರ ಸಕ್ಸಸ್ಫುಲ್ ಆದರೆ ಇನ್ನೊಂದು ಹೋಗುವ ಯೂಟ್ಯೂಬ್ ಚಾನಲ್ ಮಾಡೋಕೆ ಒಳ್ಳೆ ಒಂದು ಟ್ರಿಪ್ ಮಾಡುವ.
ಏನಮ್ಮ
ಯೂಟ್ಯೂಬ್ ಚಾನಲಿಗೋಸ್ಕರ ಒಂದು ಟ್ರಿಪ್ ಮಾಡ್ತಾನೆ.
ಹೌದು,
ನೆಕ್ಸ್ಟ್ ಟೈಮ್ ಬಜೆಟ್ನಿಂದ.
ಅಕ್ಕ, ಇನ್ನೊಂದ್ಸತಿ ಬರಾಗ ಹಗ್ಗ ಮೇಲೆ ಹೋಗು.
ನೆಕ್ಸ್ಟ್ ಟೈಮ್ ಬಜೆಟ್ ಅಂದ್ರೆ ನಂದು ಇನ್ನೊಂದು ವರ್ಷ ಆದಮೇಲೆ.
ನೀ ಮದುವೆ ಆಗೋದು ಮುಂದೂಡು.
ಇಲ್ಲ, ನಮ್ಗೆ ಅರ್ಜೆಂಟ್ ಐತಿ.
ಯೂಟ್ಯೂಬ್ ಚಾನಲ್ ಸಂಸ್ಥಾಪಕಿ
ನಡ್ರಿ ನಡ್ರಿ ಅಣ್ಣ. ಅಣ್ಣ ಅಕ್ಕ, ಕೆಳಗೆ ಇಳಿಬೇಕಾದ್ರೆ ಲೇಟ್ ಆಗುತ್ತೆ ನಡ್ರಿ, ಕತ್ಲಾಗುತ್ತೆ.
ಬಜೆಟ್ ಕ್ರೈಸಿಸಿಂದ ಇವ್ನ ಕರ್ಕೊಂಡು ಹೋಗಿಲ್ಲ ನಾನು.
ಶ್ರೀಮತಿ ಸಹನಾ ಆಂಟಿಯವರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಅದ ಮೊಬೈಲ್ನಾಗ ಚಾರ್ಜ್ ಐತನ ಬ್ಯಾಟ್ರಿ?
ತುಂಬ ಡೀಪ್ ಇದೆ ಇಲ್ಲಿ ಪ್ಲೇಸು, ತುಂಬ ಹೈಟ್ ಬಂದ್ಬಿಟ್ಟಿದ್ದೇವೆ.
ಇಲ್ಲಿ ಯಾರು ತೋರ್ಸ್ಮಲ್ಲ ಎಷ್ಟು ಡೆಪ್ತ್ ಐತೆ ನೋಡು.
ಒಂದು ಮಿನಿಮಮ್ ಅಂದ್ರೆ ಒಂದು 2 ಕಿಲೋಮೀಟರ್ ಆದರೂ ಇರ್ಬೋದು ಹೈಟು, ಅಷ್ಟು ಹೈಟಿಗೆ ಬಂದ್ಬಿಟ್ಟಿದ್ದೇವೆ ಇಲ್ಲಿ. ಇದು ಅನ್ಎಕ್ಸ್ಪೆಕ್ಟೆಡ್, ಇಲ್ಲಿ ಬರಬೇಕಂತ.
ಈಗ
ತುಂಬ ದೂರ ಇದೆ. ನನಗಂತೂ ಫುಲ್ಲು ಟಯರ್ಡಾಗಿ ನಮಗೆ ಅಂದರೆ ಮನೇಲಿರೋ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡಿರ್ತೀವಿ. ಸಡನ್ನಾಗಿ ಆ ಥರ ಗುಡ್ಡ ಹತ್ತಬೇಕು ಅಂದರೆ ತುಂಬಾ ಎನರ್ಜಿ ಬೇಕು. ಅದರಲ್ಲೂ ಬೆಳಗ್ಗೆ ಸ್ವಲ್ಪ ಸ್ವಲ್ಪ ತಿಂಡಿ ತಿಂದಿದ್ದೀವಿ, ಆಫ್ಟರ್ನೂನ್ ಯಾರೂ ಊಟ ಮಾಡಿಲ್ಲ. ಮಧ್ಯದಲ್ಲಿ ಒಂದು ಹತ್ರ ಕಬ್ಬಿನ ಹಾಲು ಕುಡ್ದಿದ್ದೀವಿ. ಬಿಟ್ಟರೆ 1 ಲೀಟ್ರ್ ಬಾಟಲ್ಲು ತೊಗೊಂಡೋಗಿದ್ವಿ. 4 ಜನನೂ ಅದನ್ನು ಆಲ್ರೆಡಿ ಖಾಲಿ ಮಾಡ್ಕೊಂಡು ಹೋಗಿದ್ದೀವಿ. ನಮ್ಮ ಹತ್ರ ಏನೂ ಇರಲಿಲ್ಲ, ನಮಗೆ ಗೊತ್ತಿರಲಿಲ್ಲ ಅದು ಅಷ್ಟು ದೂರ ಇರುತ್ತೆ ಅಂತ. ಸ್ಟಾರ್ಟ್ ಮಾಡೋವಾಗ ಯಾರಿಗೂ ಗೊತ್ತಿಲ್ಲ ಈ ಪ್ಲೇಸ್ ಹೆಂಗಿದೆ ಅಂತ, ಯಾರಿಗೂ ಏನೂ ಐಡಿಯಾನೇ ಇಲ್ಲ. ಅಲ್ಲಿ ಯಾರಾದರೂ ಕಳ್ಳರು ಬಂದು ಅಟ್ಯಾಕ್ ಮಾಡಿದ್ರೂ ಯಾರೂ ಏನೂ ಮಾಡೋಕ್ಕಾಗ್ತಾ ಇರಲಿಲ್ಲ, ಅಥವಾ ಹುಲಿ ಸಿಂಹ ಏನಾದರೂ ಬಂದಿದ್ರೂ ಯಾರಿಗೂ ಏನು ಐಡಿಯಾನೇ ಇಲ್ಲ, ಗೊತ್ತೇ ಇಲ್ಲ ಅದು ಹೇಗೆ ಅಂತ. ಜಸ್ಟ್ ಗೂಗಲಲ್ಲಿ ನೋಡಿದ್ದೀವಿ, ಹೋಗಿದ್ದೀವಿ ಅಷ್ಟೇ. ಅಷ್ಟು ದೂರ ಇರುತ್ತೆ ಅಂತ ನಾವು ಅಂದ್ಕೊಂಡು ಇರಲಿಲ್ಲ. ಮೋಸ್ಟ್ಲಿ ಕಡಿಮೆ ಇದೆ, ಒಂದು ಸ್ವಲ್ಪ ದೂರ ಹೋದರೆ ಸಿಕ್ಬಿಡುತ್ತೆ. ಅಂದರೆ ಮೇಲ್ಗಡೆ ದೇವಸ್ಥಾನ ಇದೆ, ಸಿದ್ಧಾಶ್ರಮ ಅಂತ. ಗೂಗಲಲ್ಲಿ ನೋಡಿದಾಗ ಸಖತ್ತಾಗಿತ್ತು ಪ್ಲೇಸ್. ಅದು ಆ್ಯಕ್ಚುಲಿ ಚೆನ್ನಾಗೇ ಇದೆ, ತುಂಬ ಚೆನ್ನಾಗಿದೆ, ತುಂಬ ಪೀಸ್ಫುಲ್ಲಾಗಿದೆ. ಅಲ್ಲಿಗೆ ಹೋದರೆ ವಾಪಸ್ ಬರಬೇಕು ಥರ ಅನ್ಸೋದೇ ಇಲ್ಲ, ತುಂಬ ಚೆನ್ನಾಗಿದೆ. ಅಲ್ಲೇ ಕೂತ್ಕೊಂಡಿದ್ರೆ ಮೊಬೈಲ್ ನೋಡಬೇಕು ಅನ್ಸಲ್ಲ, ಆ ಥರ ತುಂಬ ಪೀಸ್ಫುಲ್ಲಾಗಿದೆ. ಯಾವತ್ತಾದರೂ ಮಂಗಳೂರು ಹತ್ರ ಹೋದರೆ ಆ ಪ್ಲೇಸ್ ಮಿಸ್ ಮಾಡಬೇಡಿ, ನೋಡ್ಕೊಂಡು ಬನ್ನಿ. ಬಟ್ ಸ್ವಲ್ಪ ಎನರ್ಜೆಟಿಕ್ಕಾಗಿ ಹೋಗಿ, ಸ್ವಲ್ಪ ಏನಾದರೂ ತಿಂಡಿ ತೊಗೊಂಡು ನೀರು ತೊಗೊಂಡು ಆ ಥರ ಹೋಗಿ. ಅದರಲ್ಲೂ ನಾನೇನು ಮಾಡಿದ್ದೀನಿ ಅಂತಂದರೆ ಹೀಲ್ಸ್ ಹಾಕ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಕಾಲೆಲ್ಲ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ, ತುಂಬ ನಡೆಯೋಕ್ಕೂ ಆಗ್ತಾಯಿಲ್ಲ. ಆಮೇಲೆ ಬರ್ತಾ ಬರ್ತಾ ನಾನು ಚಪ್ಪಲಿ ಕೈಯಲ್ಲೇ ಇಟ್ಕೊಂಡು ಬರೀ ಕಾಲಲ್ಲಿ ನಡೆದಿದ್ದೀನಿ. ತುಂಬ ವರ್ಷಗಳಾದಮೇಲೆ ನಾನು ಬರೀ ಕಾಲಲ್ಲಿ ನಡೆದಿರೋದು ಯಾವಾಗಲೇ. ಸ್ವಲ್ಪ ದೂರ ಮಾತ್ರ ನಾನು ಚಪ್ಪಲಿ ಹಾಕ್ಕೊಂಡು ಹೋಗಿದ್ದೀನಿ, ಅದಾದಮೇಲೆ ಬರೀ ಕಾಲಲ್ಲೇ ನಡ್ಕೊಂಡು ಹೋಗ್ಬಿಟ್ಟಿದ್ದೀನಿ. ಇವರೆಲ್ಲರೂ ಶೂಸ್ ಹಾಕ್ಕೊಂಡು ಬಂದಿದ್ದಾರೆ, ನನಗೆ ಶೂಸು ಮರ್ತೋಗಿದ್ದೀನಿ, ನಾನು ಶೂಸ್ ಹಾಕ್ಕೊಬೇಕು ಅಂತ ಅಂದ್ಕೊಂಡಲೇ ಇಲ್ಲ. ಬಟ್ ಅದು ನನಗೆ ಎಫೆಕ್ಟ್ ಆಯಿತು. ಬಟ್ ಮೇಲ್ಗಡೆ ಹೋದ ತಕ್ಷಣ ಇಷ್ಟು ಹತ್ಕೊಂಡು ಬಂದಿರೋದಕ್ಕೂ ವರ್ತ್ ಅಂತ ಅನ್ನಿಸ್ತು. ನಾವು ಇನ್ನೊಂದು 5 minutes walkable distance, 5 minutes walk ಮಾಡಬೇಕಾಗಿತ್ತು. ಅಲ್ಲಿ ನಮಗೆ ಅರ್ಚಕರು ಸಿಕ್ಕರು. ಅಂದರೆ ಅಲ್ಲಿ ಸಿದ್ಧಾಶ್ರಮದಲ್ಲಿ ಆಲ್ರೆಡಿ ಒಬ್ಬರು ಅರ್ಚಕರು ಮೇಲಿದ್ದರು, ಇನ್ನೊಬ್ಬರು ಅರ್ಚಕರು ಸಾಮಾನು ತಗೊಂಡು ಕೆಳಗಡೆಯಿಂದ ಹೋಗ್ತಾಯಿದ್ರು. ಅವರು ಡೈಲಿ ಕೆಳಗಡೆಗೆ ಬಂದು ಪೂಜೆಗೆ ಏನು ಐಟಮ್ಸ್ ಬೇಕಾಗಿರುತ್ತೆ, ಆಮೇಲೆ ಅವರು ಅಲ್ಲೇ ಇರ್ತಾರಂತೆ. ಸೊ ಅವ್ರಿಗೆ ಅಡುಗೆಗೆ ಏನು ಬೇಕಾಗಿರುತ್ತೆ ಅದನ್ನೆಲ್ಲ ಅವರು ಐಟಮ್ಸ್ನ 2 ಚೀಲದಲ್ಲಿ, ನಾವು ಜಸ್ಟ್ ಏನೂ ಕೈಯಲ್ಲಿ ಇಲ್ದೇ ವಾಕ್ ಮಾಡ್ಕೊಂಡು ಹೋಗೋಕ್ಕೆ ನಮ್ಗೆ ಅಷ್ಟು ಕಷ್ಟ ಆಗಿದೆ. ಬಟ್ ಅವರು ಎರಡು ಕೈಯಲ್ಲಿ ಚೀಲ ಇಟ್ಕೊಂಡು ಐಟಮ್ಸ್ ತೊಗೊಂಡು ಹೋಗ್ತಾಯಿದ್ರು. ನಾವು ಮುಕ್ಕಲ್ವಾಗ ಹತ್ತಿದವಾಗ ಅವ್ರು ಸಿಕ್ಕರು. ಮಲ್ಲಿಕಾರ್ಜುನಣ್ಣ ಹೇಳಿದ್ರು, ಹೆಲ್ಪ್ ಮಾಡ್ತೀವಿ, ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಬರ್ತೀವಿ ಇರಿ ಅಂತ. ಬಟ್ ಅವರಿಲ್ಲ, ಪರವಾಗಿಲ್ಲ, ನಾನು ನೋಡ್ಕೊತೀನಿ, ನೀವು ಆರಾಮಾಗಿ ಬನ್ನಿ, ಮತ್ತು ಬೇಗ ಬೇಗ ಬನ್ನಿ, ಕತ್ಲಾಗ್ಬಿಟ್ರೆ ನಿಮ್ಗೆ ವಾಪಸ್ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ರು. ಇದೇ ಇವಾಗ ನಾವು ಹತ್ತಿರೋ ರೂಟಲ್ಲೇ ನಾವು ವಾಪಸ್ ಬರಬೇಕಾಗಿತ್ತು, ಅದಕ್ಕೋಸ್ಕರ ಅವ್ರು ಹೇಳಿದ್ರು. ಆಮೇಲೆ ಅಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡು ಮಲ್ಲಿಕಾರ್ಜುನಂದು ವೀಡಿಯೋ ಶೂಟ್ ಎಲ್ಲ ಆಯಿತು. ಅದು ಕ್ಲಿಪ್ಪಿಂಗ್ಸ್ ನಾನು ಆ್ಯಡ್ ಮಾಡ್ತೀನಿ. ಆ್ಯಕ್ಚುಲಿ ಅಲ್ಲಿ ನಿಮಗೆ ವೀಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಫುಲ್ಲು ಕಲ್ಲಿಂದು ಗುಡ್ಡ ದೊಡ್ಡದಾಗಿ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಹೋಗೋಕ್ಕೂ ಪರ್ಮಿಷನ್ ಇದೆ. ಬಟ್ ನಾವು ತುಂಬ ಲೇಟಾಗಿ ಹೋಗಿದ್ವಿ. ನಾವಲ್ಲಿ ಹತ್ತಿದವಾಗ ಒಂದು 5:30 5:45 ಆಗಿರ್ಬೋದು ಅಂತ ನಾನು ಅನ್ಕೊತೀನಿ. ಎಷ್ಟು 5 o'clock ಏನೋ ಅಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ, ಮೇಲ್ಗಡೆ ಹತ್ತಕ್ಕೆ ಬಿಡಲ್ಲ. ಯಾಕಂದರೆ ವಾಪಸ್ ಬಂದುಬಿಟ್ಟು ಕೆಳಗಡೆ ಹೋಗೋಕ್ಕೆ ಟೈಮ್ ಆಗುತ್ತಲ್ಲ, ಮೇಲ್ಗಡೆಗೆ ಹೋದರೆ ಫೋಟೋಸ್ ತಕ್ಕೊಂಡು ಅಲ್ಲೇ ಇದ್ಬಿಡ್ತಾರೆ. ಅದಕ್ಕೋಸ್ಕರ ನಮ್ಗೆ ಅದು ಮಿಸ್ ಆಯಿತು. ನಮ್ಗೆ ತುಂಬ ರೆಗ್ರೆಟ್ ಆಯಿತು ನಾವು ಲೇಟಾಗಿ ಬಂದಿರೋದಕ್ಕೆ. ಮೇಲ್ಗಡೆಗೆ ಹೋಗೋಕೆ ನಮ್ಗೆ ಪರ್ಮಿಷನ್ ಸಿಗಲಿಲ್ಲ. ಬಟ್ ಮೇಲ್ಗಡೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವರೇ ಹೇಳಿದ್ರು, ತುಂಬ ಚೆನ್ನಾಗಿದೆ ಮೇಲ್ಗಡೆಗೆ, ಬಟ್ ನಿಮ್ಗೆ ಹೋಗೋಕ್ಕೆ ಪರ್ಮಿಷನ್ ಕೊಡಲ್ಲ ಇವಾಗ ಅಂತ ಹೇಳಿದರು. ಫಸ್ಟು ಅವ್ರು ಹೋದ ತಕ್ಷಣ ನೀರು ತೊಗೊಳ್ಳಿ, ನಮ್ಗೆ ಫುಲ್ಲು ಸುಸ್ತಾಗಿತ್ತು, ನೀರಿರಲಿಲ್ಲ ಅಲ್ಲ ನಮ್ಮ ಹತ್ರ, ಫುಲ್ ಟಯರ್ಡ್ ಆಗಿರೋದಕ್ಕೆ ನೀರು ಸಿಗುತ್ತಾ ಅಂತ ಕೇಳಿದ್ವಿ. ಅವರು ನೀರು ಕೊಟ್ಟರು. ಕೇಳಿದೆ ನಾನು ಅವರಿಗೆ, ಎಲ್ಲಿಂದ ಸಿಗುತ್ತೆ, ನೀವು ಹೇಗೆ ನೀವು ನೀರನ್ನು ಕೆಳಗಡೆಯಿಂದ ತೊಗೊಂಡು ಬರಬೇಕಾ ಅಂತ. ಇಲ್ಲ, ಕೆಳಗಡೆ ಕೆರೆ ಇದೆ, ಅಲ್ಲಿಂದ ನಾವು ಮೋಟ್ರ್ ಹಾಕ್ಬಿಟ್ಟು ಇಲ್ಲಿಗೆ ನೀರು ತೊಗೋತೀವಿ ಅಂತ ಹೇಳಿದರು. ನಮಗೆ ಹೋಗಿರೋ ಉಸಿರು ಬಂದಿರೋ ಥರ ಅಂತ ಹೇಳ್ತಾರಲ್ಲ, ಆ ಥರ ಆಯಿತು. ನೀರು ಕುಡಿದು ಆಮೇಲೆ ಅವರು ಮಂಗಳಾರತಿ ಎಲ್ಲ ಮಾಡಿ ತೀರ್ಥ ಕೊಟ್ಟರು, ತೊಗೊಂಡ್ವಿ. ಅದಾದಮೇಲೆ ಅಲ್ಲೇ ಸ್ವಲ್ಪ ಹೊತ್ತು ಸುತ್ತಾಡಿದ್ವಿ, ಟೈಮ್ ಸ್ಪೆಂಡ್ ಮಾಡಿದ್ವಿ. ಜಾಗ ಮಾತ್ರ ನನಗೆ ತುಂಬ ಇಷ್ಟ ಆಯಿತು, ಹೋಗಿರೋದಕ್ಕೆ ತುಂಬ ಖುಷಿ ಆಯಿತು ಅಲ್ಲಿ ಹೋಗಿರೋದಕ್ಕೆ. ಬಟ್ ನಾವು ಲೇಟಾಗಿ ಪ್ಲ್ಯಾನ್ ಮಾಡಿ ಮನೆಯಿಂದ ಲೇಟಾಗಿ ಹೋಗಿದ್ದು ತಪ್ಪು ಅಂತ ಅನ್ನಿಸ್ತು. ಬೆಳಗ್ಗೆ ಬೇಗ ಹೋಗಿದ್ದರೆ ನಮಗೆ ಇವಾಗ ನಾರ್ಮಲಿ ಟ್ರೆಕ್ಕಿಂಗ್ ಮಾಡ್ತಾರಲ್ಲ 6 o'clock ಆ ಥರ ಎಲ್ಲ ನಾವು ಬೆಳಗ್ಗೆ ಬೇಗ ಹೋದರೆ ತುಂಬ ಚೆನ್ನಾಗಿ ಇಡೀ ದಿನ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ರೂ ಬೇಜಾರಾಗಲ್ಲ, ಚೆನ್ನಾಗಿದೆ ಅಂತ ಅನಿಸ್ತು. ಅಲ್ಲಿಂದ ವಾಪಸ್ ಬರ್ತಾ ಇರಬೇಕಾದ್ರೆ ನಾನು ಯಾವುದೂ ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ಆಲ್ರೆಡಿ ಲೇಟಾಗಿದೆ. 6 o'clock ಏನೋ ನಾವು ಆ ಕಡೆಯಿಂದ ವಾಪಸ್ ಬಂದ್ವಿ. ಲೇಟ್ ಆದರೆ ಮತ್ತು ಟಾರ್ಚ್, ಅದಕ್ಕೆ ಫುಲ್ಲು ಸುತ್ತ ಕಾಡಲ್ವಾ, ಭಯ ಆಗುತ್ತೆ. ಮತ್ತು ಟಾರ್ಚ್ ಹಾಕ್ಕೊಂಡು ಹೋಗೋಕೆ, ಟಾರ್ಚ್ ಇದೆ, 4 ಜನ ಹತ್ರ 4 ಮೊಬೈಲ್ಸ್ ಇದೆ, ಟಾರ್ಚ್ ಹಾಕ್ಕೊಂಡು ಹೋಗ್ಬೋದು, ಬಟ್ ಭಯ ಆಗುತ್ತಲ್ವಾ, ಹೊಸ ಪ್ಲೇಸು, ಗೊತ್ತಿಲ್ಲದೆ ಇರೋ ಜಾಗದಲ್ಲಿ ಆ ಥರ ಇರೋದು ಬೇಡ ಅಂತ ನಾವು ವೀಡಿಯೋ ಮಾಡ್ಕೊಂಡು ಬಂದರೆ ಸುಮ್ಮನೆ ಟೈಮ್ ಆಗುತ್ತೆ ಅಂತ ಹಾಗೆಯೇ ವಾಪಸ್ ಬಂದ್ವಿ. ಒಂದು 6:30 ಏನೋ ನಾವು ಕೆಳಗಡೆಗೆ ಇದ್ವಿ. ಹೋಗೋವಾಗ ನಮಗೆ ಕಷ್ಟ ಆಯಿತು. ಮೆಟ್ಲು ಹತ್ತೋವಾಗ ಎಷ್ಟು ಕಷ್ಟ ಆಗುತ್ತೆ, ಇಳಿಯೋವಾಗ ಅಷ್ಟು ಕಷ್ಟ ಆಗಲ್ಲ ಅಲ್ವಾ. ಗುಡ್ಡ ಹತ್ತೋವಾಗ ಕಷ್ಟ ಇತ್ತು, ಬಟ್ ಇಳಿಯೋವಾಗ ಫುಲ್ಲು ಓಡ್ಕೊಂಡು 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 ಬಂದಿದ್ದೀವಿ. ಅದಾದಮೇಲೆ ಮೂಡುಬಿದ್ರೆಗೆ ವಾಪಸ್ ಬಂದುಬಿಟ್ಟು ಅಲ್ಲೇ ಒಂದು ಹೋಟೆಲಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ತಿಂದು, ಅದಾದಮೇಲೆ ಮಂಗಳೂರಿಗೆ ಬಂದು ಊಟ ಮಾಡಿಕೊಂಡು ಆರಾಮಾಗಿ ಆಮೇಲೆ ಮನೆಗೆ ಹೋದ್ವಿ. ಇದಿಷ್ಟು ಆವತ್ತಿನ ಫುಲ್ ಡೇದು ವ್ಲಾಗ್ ಆಗಿತ್ತು. ನಾನು ಫಸ್ಟ್ ಟೈಮ್ ಈ ಥರ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡಿ ವೀಡಿಯೋ ಮಾಡ್ತಾಯಿರೋದು. ಏನಾದರೂ ತಪ್ಪಾಗಿತ್ತು ಅಂತಂದರೆ ಸಾರಿ. ಏನಾದರೂ ಕರೆಕ್ಷನ್ ಮಾಡ್ಕೋಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಇವಾಗ ತಾನೇ ಚಾನಲ್ ಓಪನ್ ಮಾಡಿದ್ದೀನಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತೀನಿ. And thank you so much. ಧನ್ಯವಾದ.